ಇವತ್ತು ಸಂಜೆ 6 ಗಂಟೆ 7 ಗಂಟೆವರೆಗೂ ಎಷ್ಟು ಜನ ಬಂದ್ರು ಊಟಕ್ಕೆ ಹಾಕ್ತೀವಿ. 5,000 ಅಲ್ಲ, 10,000 ಜನ ಬಂದ್ರು ನಾವು ಊಟಕ್ಕೆ ಬಿಡ್ತೀವಿ.
ಊಟಕ್ಕೆ ಹಾಕ್ತೀರಾ?
ಹಾಕಿ ಹಾಕ್ತೀವಿ.
ಅದ್ಭುತಪ್ಪ, ಅದ್ಭುತ. ನಮ್ಮ ಬೊಮ್ಮೇಶ್ವರ ದೇವರ ಸನ್ನಿಧಿಯ ಸಮೀಪದಲ್ಲೇ ಮಲೆ ಮಹದೇಶ್ವರನ ಭಕ್ತಾದಿಗಳು ಪ್ರಸಾದ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿರುವ ಪಾದಯಾತ್ರೆಯ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಏನವ ಇದು? ರಾಗಿಟ್ಟು, ಹಾ, ಅವರೆಕಾಳು ಸಾರು. ವಾ, ಸೂಪರ್. ಮಾಡಿ ಮಾಡಿ ಮಾಡಿ. ಬೊಮ್ಮೇಶ್ವರ ದೇವರ ಸನ್ನಿಧಿಯ ಸಮೀಪದಲ್ಲಿ ತಾವೆಲ್ಲ ವೀಕ್ಷಣೆಯನ್ನ ಮಾಡಬಹುದು. ಲಕ್ಷಾಂತರ ಜನ ಭಕ್ತಾದಿಗಳು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಆಗಮಿಸ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಪಾದಯಾತ್ರೆ ಮೂಲಕ ಆಗಮಿಸಿರುವ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯನ್ನ ನಮ್ಮ ಬೊಮ್ಮೇಶ್ವರ ದೇವಸ್ಥಾನದ ಸಮೀಪದಲ್ಲಿ ಮಾಡಲಾಗ್ತಾ ಇದೆ ಬಂಧುಗಳೇ. ಪರಮಾಡ ಸ್ಥಳ ಮತ್ತು ಸುತ್ತಮುತ್ತ ಏನು ಮಲೆ ಮಹದೇಶ್ವರರ ಈ ಒಂದು ಸನ್ನಿಧಿಯ ಸಮೀಪದಲ್ಲಿ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಆಗ್ತಾ ಇದೆ. ಕಿರಣ್, ಕಿರಣ್ ಯಾರಪ್ಪ? <laughs> ಏನ ಕಿರಣ್ ನಿನ್ ಕೆಲ್ಸ ಸೂಪರ್.
ಎಮರ್ಜೆನ್ಸಿಗೆ ಅನ್ನ ಹೋಗೋದು ಅದಕ್ಕೆ.
ಹೌದಾ? ಮಾಡಪ್ಪ, ಆಯ್ತು. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ಕಿರಣ್ ರವರು. ಈ ಹಿಂದೆ ದೂರವಾಣಿ ಕರೆಯನ್ನ ಮಾಡಿದ್ರು. ಅವ್ರಿಗೆ ಗೊತ್ತಿಲ್ಲದಂತೆ ನಾನು <laughs> ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಬಹಳ ಅದ್ಭುತವಾದ ಭಕ್ತಾದಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಬಹಳ ಅದ್ಭುತವಾದ ಕಾರ್ಯಗಳನ್ನು ನಿರ್ವಹಿಸ್ತಾ ಇದ್ದಾರೆ. ಮಲೆ ಮಹದೇಶ್ವರ ಆತನಿಗೆ ಮತ್ತು ಅವರ ಒಂದು ಸಂಸಾರಕ್ಕೆ ಆಯುಸ್ಸು ಆರೋಗ್ಯವನ್ನು ಕೊಟ್ಟು ಒಳ್ಳೇದು ಮಾಡಲಿ. ಇಲ್ಲಿ ಏನು ಈ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಮತ್ತು ಏನಿಲ್ಲಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂಥ ಎಲ್ಲ ಪ್ರತಿಯೊಬ್ಬರಿಗೂ ಸಹ ಆ ಭಗವಂತನ ಆಶೀರ್ವಾದ ಸದಾ ಇರಲಿ ಅಂತ ಈ ವಿಡಿಯೋ ಮೂಲಕ ಒಂದು ಉತ್ತಮವಾದ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ಸುತ್ತಮುತ್ತ ಅಲ್ಲಲ್ಲೇ ಪರ ವಿಶೇಷ ಒಂದು ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಭಕ್ತಾದಿಗಳು ಆಗಮಿಸಿ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಆಗಮಿಸಿ ಪ್ರಸಾದ ಒಂದು ಸೇವನೆಯನ್ನು ಮಾಡಿ ಆ ಭಗವಂತನ ಕೃಪಾಶೀರ್ವಾದವನ್ನು ಪಡೆಯಬೇಕಾಗಿ ಈ ವಿಡಿಯೋ ಮೂಲಕ ಮನವಿ ಮಾಡಿಕೊಳ್ತೀನಿ. ರಾಗಿ ಮುದ್ದೆ ಮಾಡುವ ಒಂದು ವಿಧಾನ ವಿಡಿಯೋನ ಭಕ್ತಾದಿಗಳು ಪಡೆಯಿರಿ.
ಗಿರೀಶರೇ, ಮುದ್ದೆನ
ಹಿಡಿತಾ ಇದೀವಿ ಮಾವ, ಹಿಡಿತಾ ಇದ್ದೀವಿ. ನೋಡಿ, ನಿಮ್ಮ ಕಿರಣ ಒಳ್ಳೆ ಸೂಪರ್ ಆಗಿ ಕೆಲಸಗಳು ನಿರ್ವಹಿಸ್ತಾನೆ, ಬಹಳ ಸಂತೋಷ ಆಗುತ್ತೆ.
ಇದಾಗಲ್ಲ.
ಹಾಗೆ ನೀವು ಸಹ ಉತ್ತಮವಾದ ರೀತಿಯಲ್ಲಿ
ಅರುಣ ಬಾರಪ್ಪ ಇಲ್ಲಿ, ಬಿಸಿ ಇದೆ ಬಾ, ತುಂಬಾ ವೇಟ್ ಇದೆ, ತುಂಬಾ ವೇಟ್ ಇದೆ ಬಾಯಿ.
ಭಕ್ತಾದಿಗಳಿಗೆ ಅನುಕೂಲಗಳನ್ನ ಮಾಡಿಕೊಡ್ತಾ ಇದ್ದೀರಾ.
ಮಂಜು ಬಾರಪ್ಪ, ಹಿಡ್ಕೊಳ್ಳೋಣ.
ಸೊ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಏನು ಪ್ರಸಾದ ತಯಾರಿಯನ್ನ ಮಾಡ್ತಕ್ಕಂಥ ಒಂದು ವಿಡಿಯೋ ದೃಶ್ಯವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದೀವಿ ಬಂಧುಗಳೇ, ತಾವಿಲ್ಲಿ ವೀಕ್ಷಣೆ ಮಾಡಿ.
ಅದೇ ಸ್ವಲ್ಪ ಸೈಡ್ ಬಿಸಿ ಬಿಸಿ ಮುದ್ದೆ.
ಅಮ್ಮ, ಇದು ಊರು ಯಾವ್ದಂದ್ರೆ ಕಗ್ಲಿಪುರವ? ಅದು ರಾಮನಗರ, ಎಲ್ಲ ರಾಮನಗರದವ್ರೆ.
ರಾಮನಗರ.
ಓ ಸೂಪರ್ ಸೂಪರ್.
ಮುದ್ದೆ ಕಟ್ಟಿ ಕಟ್ಟಿ
ಹಾ ಬಪ್ಪ, ನೋಡ್ತಾ ಇದ್ರ ಸಂತೋಷ. ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಚಂದಾದಾರರು. ಸೊ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಪಾದಯಾತ್ರೆ ಮೂಲಕ ಆಗಮಿಸಿರುವ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯನ್ನ ನಮ್ಮ ಬೊಮ್ಮೇಶ್ವರ ದೇವಸ್ಥಾನದ ಸಮೀಪದಲ್ಲಿ ಸೊ ಪ್ರಸಾದ ವಿತರಣೆ ಮಾಡೋ ವಿಡಿಯೋ ದೃಶ್ಯಗಳನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ತಗೊಳ, ಇಸ್ಕೊಳ, ಹೋಗ ನೀನು, ನಿನ್ನ ವಿಡಿಯೋ ಮಾಡ್ಕೊಂತೀನಿ.
ಇಲ್ಲ ಕೊಡವ ಇರ್ಲಿ, ಅಲ್ಗ ಇಟ್ಕೋಗ. ಇಲ್ಲ ಒಂದು ಕೊಡವ ಇರ್ಲಿ, ಇಲ್ಲಿ ಇಡ್ಬೇಕಾಗಲ್ಲ. ಇದು ತಗೊಳ್ಳ, ಇದು ದೊಡ್ಡದೇ ಇದೆ.
ಸರ್ ಬನ್ನಿ, ಊಟ ಮಾಡೋಣ. ಊಟ ಮಾಡೋಣ, ಬೈಲಿ ಈ ಕಡೆ ಬನ್ನಿ, ಹಿಂಗೆ ಬೈತ ಬೈಲಿ.
ಹೇಳಿ ಹೇಳಿ
ಅಣ್ಣ ಬನ್ನಿ. ಅಣ್ಣವ್ರೇ, ಒಂದ್ ಸ್ಟೇಟ್ಮೆಂಟ್ ಕೊಡು ಹಿಂಗ್ ನಿಂತ್ಕೊಂಡು.
ಹೇಳಿ ಸರ್.
ಏನ್ ಗೊತ್ತಾ, ಯಾವತ್ ಬಂದ್ರಿ, ಎಲ್ಲಿಂದ ಬಂದ್ರಿ, ಏನು ನಿಮ್ ಕಾರ್ಯಕ್ರಮ ಏನು, ಹಂಗೆ ಹಂಗೆ ವಯಸ್ಸಾಕಿ ಹಂಗೆ ಸ್ಟಾರ್ಟ್ ಮಾಡಿ.
ಹಾಂ ಸರ್, ನಾವು ಭಾನುವಾರ ಬಿಟ್ಟು ಏಳ್ಗಳ್ಳಿನ ಭಾನುವಾರದಿಂದ ಸತತವಾಗಿ 3 ದಿನ ಪಾದಯಾತ್ರೆ ಕಾವೇರಿ ಹೊಳೆ, ಅಲ್ಲಿಂದ ಬಂದು ಜೋಡಿ ಬಾವಿ, ನೆಕ್ಸ್ಟ್ ತಟ್ಟೆಹಳ್ಳ, ಅಲ್ಲಿಂದ ಬಂದು ಕೌದಳ್ಳಿ, ಅನೂರು, ಹಿಂಗೆ ಮಹದೇಶ್ವರನ ಬೆಟ್ಟಕ್ಕೆ ಬಂದು ನಾವು 3 ದಿನಕ್ಕೆ ತಲುಪ್ತೋ.
ಸೂಪರ್. ಪಾದಯಾತ್ರೆ. ಹ್ಮ್ ಹ್ಮ್ ಹಾ ಹಾ ಹ್ಮ್
ನಮ್ಮ ಕಡೆ ಇದ್ದದ್ದು ಬುಧವಾರ ದಿನ ಬಂದು ಸ್ಟೇ ಆದೋ. ಟೆಂಪೋ ಬರೋದು ಸ್ವಲ್ಪ ಲೇಟ್ ಆಯಿತು ಊರಿಂದ.
ಓಕೆ.
ಎಲ್ಲ ಏನು ಟ್ರಾಫಿಕ್ ಇಶ್ಯೂಸು, ಆಮೇಲೆ ತಾಳ್ಬೆಟ್ಟೆ ಭಕ್ತಾದಿಗಳಿಗೆ ಯಾವುದೇ ನಮ್ಮ ಗ್ರೂಪಲ್ಲಿ ಒಂದು 100ರಿಂದ 120 ಜನ ಬಂದ ಯಾವುದೇ ಏನು ತೊಂದರೆ ಆಗಿಲ್ಲ ಸರ್.
ಭಕ್ತಾದಿಗಳಿಗೆ ಏನು ತೊಂದರೆ ಆಗಿಲ್ಲ, ಎಲ್ಲ ಹಾ
ಇದೇ ಮೊಟ್ಟ ಮೊದಲನೇ ವರ್ಷ ಆಗುತ್ತೋ ಆಗಲ್ವೋ, ಸಕ್ಸಸ್ ಆಯ್ತದೋ ಆಗಲ್ವೋ ಅಂತ ಮಾಡ್ದೋ.
ಹೌದು, ಮೊದಲನೇ ವರ್ಷದ ಕಾರ್ಯಕ್ರಮ ಇದು.
ದೇವ್ರು ಇಷ್ಟೊಂದು ಮಾದಪ್ಪ ಕಾರ್ಯಕ್ರಮ ಇದು, ದೇವ್ರು ಇಷ್ಟೊಂದು ನಮ್ಗೆ ಏನು ಹೇಳಕ್ಕೆ ಆಯ್ತಲ್ಲ, ಇಷ್ಟೊಂದು ನಮ್ಗೆ ಇದಾಯ್ತದೆ ಅಂತ ಅನ್ಕೊಂಡಿರ್ಲಿಲ್ಲ.
ಹಾ ಹಾ ಎಲ್ಲ ಸುಸಂಸ್ಕೃತವಾಗಿ ಕಾರ್ಯನಿರ್ವಹಿಸ್ಕೊಟ್ಟವ್ರೆ.
ಆಯ್ತು, ಮುದ್ದೆನ 2 ಸತಿ ತಿರ್ಗ್ದೋ.
ಹಾ ಹಾ ಸೂಪರ್ ಸೂಪರ್.
ಈಗ ರೈಸ್ಗೆಲ್ಲ ಸಾಲ್ಟೇಜ್ ತುಂಬಾ ಜನ ಬರ್ತಿದ್ರು.
ಹಾ ಹಾ
ತಿರ್ಗಾ ಇನ್ನೊಂದ್ಸತಿ ರೈಸ್ ಇಟ್ಟಿದೀವಿ. ಇವತ್ತು ಸಂಜೆ 6 ಗಂಟೆ 7 ಗಂಟೆವರೆಗೂ ಎಷ್ಟು ಜನ ಬಂದ್ರು ಊಟಕ್ಕೆ ಹಾಕ್ತೀವಿ. 5,000 ಅಲ್ಲ, 10,000 ಜನ ಬಂದ್ರು ನಾವು ಊಟಕ್ಕೆ ಬರ್ತೀವಿ.
ಹಾ ಊಟಕ್ಕೆ ಹಾಕ್ತೀರಾ?
ಹಾಕಿ ಹಾಕ್ತೀವಿ, ಹಾಕಿ ಹಾಕ್ತೀವಿ.
ಅದ್ಭುತಪ್ಪ, ಅದ್ಭುತ. ಸೊ ನಿನ್ನ ಇನ್ಫಾರ್ಮೇಶನ್ ನಾನು ಕಲೆಕ್ಟ್ ಮಾಡ್ಕೊಂಡೆ, ನಿನ್ನ ಕಾರ್ಯವೈಖರಿ ನನಗೆ ಗೊತ್ತಾಯ್ತು. ಸೊ ಹಾಗೆ ನಿಮ್ ಜೊತೆ ನಿಮ್ಮ ಸಹಪಾಠಿಗಳೆಲ್ಲ ಸಹ ಕಾರ್ಯನಿರ್ವಹಿಸ್ತಾರೆ.
ಅಯ್ಯೋ, ಬೆಳಗ್ಗೆ ಅದೆಲ್ಲ ಪೂಜೆನು ಮಾಡಕ್ಕಾಗಿ. ಹಾ ಸರ್,
ಎಲ್ರಿಗೂ ಮಲೆ ಮಹದೇಶ್ವರನ ಆಶೀರ್ವಾದ ಇರ್ಲಿಯಪ್ಪ.
ಆಯ್ತು ಸರ್, ಸಂತೋಷ
ಸಂತೋಷಮ್ಮ, ಸಂತೋಷ. ನಮ್ಮ ಬೊಮ್ಮೇಶ್ವರ ದೇವರ ಸನ್ನಿಧಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಕ್ಕಂಥ ಮ್ಯಾನೇಜರ್ ಅವರು. ಸೊ ನಮ್ಮ ಮಾದೇವಣ್ಣವರ ಒಂದು ಪರಿಚಯ ಈಗಾಗಲೇ ಮಂಜುಮಲೆ ಪುಣ್ಯಕ್ಷೇತ್ರದಲ್ಲಿ ಆಗಿದೆ, ಹಾಗೆ ಪಾಲುಮಲೆ ಪುಣ್ಯಕ್ಷೇತ್ರದಲ್ಲಿ ಆಗಿದೆ. ಸೊ ಏನಾರು ಹೇಳಿ ಗುರುಗಳೇ.
ನೀನ್ ಸಮೀನಲ್ಲಿ ಏನೆಲ್ಲ ಪಾದಯಾತ್ರೆ ಬಂದ್ರು ಎಲ್ಲ ಅಲ್ಲಿ ಮಾದಪ್ಪನಿಗೆ ಬಂದು,
ಹೇಗಿದೆ ಇವ್ರ ಕಾರ್ಯ?
ಮಾದಪ್ಪನಿಗೆ ಬಂದು ವರ್ಷ ಪೂರ್ತಿ ನಡೀತದೆ. ನಮ್ಮ ಬೊಮ್ಮಪ್ಪನಿಗೆ ಬಂದು ಶಿವರಾತ್ರಿ ಕಂಡರೆ ಇಲ್ಲೊಂದು ಅನ್ನದಾನ ನಡೀತದೆ, ನಡೀಲಿ.
ಹೌದು ಹೌದು. ನಡೀಲಿ ನಡೀಲಿ ನಡೀಲಿ.
ನಾವು ಸೈಕಲ್ ಅವ್ರಿಗೆ ನೀರು ನೀಡಿ ಎಲ್ಲ ಸೌಕರ್ಯ ಜಾಗ ಎಲ್ಲವೇ ಕೊಟ್ಟು ಮಾಡ್ಕೊಂಡು ಹೋಗ್ರಿ ಮಾಡ್ಕೊಟ್ಟಿವಿ ಅಷ್ಟೇ.
ಎಲ್ಲ ಕೊಡ್ತಾ ಇದ್ದಾರೆ. ಎಲ್ಲ ಸಮೃದ್ಧಿ ಮಾಡ್ಕೊಡ್ತಿದ್ದಾರೆ. ಖಂಡಿತ ಮುಂದಿನ ದಿವಸ ನಮ್ಮ ಆ ಕಡೆ ತಮಿಳ್ನಾಡು ಭಾಗವಾಗಿ 77 ಮಲೆ ದರ್ಶನಕ್ಕೆ ಬರ್ತೀವಿ.
ಆಯ್ತು ಆಯ್ತು ಸ್ವಾಮಿ, ಬನ್ನಿ.
ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು. ಈಗ ನಮ್ಮ ಕರ್ನಾಟಕದಲ್ಲಿ ನಿಷೇಧ ಮಾಡೋರೆ ಗೊತ್ತಾ ನಿಮ್ಗೆ?
ಗೊತ್ತು ಗೊತ್ತು, ನಮಗೆ ಮುಡಿಂಜವಳು ನಾ ಮಾಡ್ತೀನಿ ಬನ್ನಿ. ಹಾಂ ಆಯ್ತು ಸ್ವಾಮಿ, ಆಯಿತು ಆಯ್ತು ಸ್ವಾಮಿ.
ಹೌದು, ನಮ್ಗೇನೋ ಒಂದು ಅನುಕೂಲ ವ್ಯವಸ್ಥೆಗಳು ಮಾಡ್ಕೊಡಿ, ಆಗ್ಬೋದಾ? ಧನ್ಯವಾದಗಳು.
ಹಾಂ, ಧನ್ಯವಾದಗಳು.
ಮಾದಪ್ಪನ ಎಲ್ಲಾ ಭಕ್ತಾದಿಗಳು ಆ ಮಲೆಮಹದೇಶ್ವರ ಆಯುಷ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದೀವಿ ಬಂಧುಗಳೇ.
ಆಯ್ತು,
ಧನ್ಯವಾದಗಳು. ನಮ್ಮ ಅಣ್ಣವ್ರು ಏನಾರುವೆ?
ಎಲ್ಲಿ ನೆಗೆಸು
ಉಗೇ ಮಾದಪ್ಪ.
ಗೇ ಮಾದಪ್ಪ, ಗೇ ಬೊಮ್ಮಪ್ಪ.
ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಇತ್ತೀಚೆಗೆ ತಾನೇ ಕೋಡುಗಲ್ಲು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದಂತಹ ನಮ್ಮ ಪುಷ್ಪಾಂಜಲಿ ಮೇಡಮ್ ಅವರು ಏನು ಈ ಒಂದು ಕ್ಷೇತ್ರಕ್ಕೆ ಅವ್ರ ಕೈಲಾದಂತಹ ಒಂದು ಆರ್ಥಿಕ ನೆರವನ್ನು ನೀಡಿರ್ತಾರೆ. ಸೊ ಏನು ಪ್ರಸಾದ ವಿತರಿಸೋದ್ರಲ್ಲಿ ಅವ್ರದ್ದು ಒಂದು ಸ್ವಲ್ಪ ಸೇವೆ ಇದೆ. ಸೊ ಆ ಒಂದು ವಿಷಯವನ್ನು ನಾನು ಏನೋ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡ್ತಿದ್ದೀನಿ. ಸೊ ಅವರು ಸಾಕಷ್ಟು ಬಾರಿ 77 ಮಲೆ ಮಹದೇಶ್ವರನ ಒಡೆಯನ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಅವ್ರ ಕೈಲಾದಂತಹ ಸಣ್ಣ ಪುಟ್ಟ ನೆರವುಗಳನ್ನು ನೀಡ್ತಾ ಇದ್ದಾರೆ. ಅವ್ರಿಗೆ ನಿಜಕ್ಕೂ ಅವ್ರ ಒಂದು ಕಾರ್ಯಕ್ಕೆ ಶ್ಲಾಘನೀಯ. ಸೊ ಮಲೆ ಮಹದೇಶ್ವರ ಅವ್ರಿಗೆ ಆಯುಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ವಿಡಿಯೋ
ಕಾಪಾಡಲೇಬೇಕು ಸರ್, ಕಾಪಾಡಲೇಬೇಕು.
ಮೂಲಕ ಅವ್ರಿಗೂ ಸಹ ಆ ಭಗವಂತನ ಆಶೀರ್ವಾದ ಲಭಿಸಲಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಪರವಾಗಿಲ್ಲ ಪರವಾಗಿಲ್ಲ, ಬರ್ಲಿ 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 ಸಿಸ್ಟರ್. ಸೊ ನಮ್ಮ ಪುಷ್ಪಾಂಜಲಿ ಮೇಡಮ್ ಅವರು ಸೊ ನಮ್ಮ ಏನು ಕೌದಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಕರುಣಾ ಭವನ್ ವೃದ್ಧಾಶ್ರಮಕ್ಕೆ ಅವ್ರ ಕೈಲಾದಂತಹ ಸಣ್ಣ ಪುಟ್ಟ ನೆರವುಗಳನ್ನು ನೀಡಿದ್ದಾರೆ. ಸೊ ಅವ್ರಿಗೆ ಆ ಮಲೆ ಮಹದೇಶ್ವರನ ಆಶೀರ್ವಾದ ಇರಲಿ. ಸೊ ಅವ್ರು ಮಾಡಿರ್ತಕ್ಕಂಥ ಕಾರ್ಯಕ್ಕೆ ನಿಜಕ್ಕೂ ಒಂದು ಕ್ಷಣ ಮನಸ್ಸಿಗೆ ತುಂಬ ಹತ್ತಿರ ಆಯಿತು. ಪಾಪ ತುಂಬ ಒಳ್ಳೆಯ ಒಂದು ವ್ಯಕ್ತಿತ್ವವನ್ನುಳ್ಳಂತಹ ಕಾರ್ಯವನ್ನು ಮಾಡಿದ್ದಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಒಮ್ಮೆ ಒಮ್ಮೆ ಈ ಒಂದು ವೃದ್ಧಾಶ್ರಮದ ಕಡೆ, ಕೌದಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಈ ಒಂದು ವೃದ್ಧಾಶ್ರಮದ ಕಡೆ ಸೊ ತಾವು ಗಮನ ಹರಿಸಬಹುದು. ಸೊ ಮಲೆ ಮಹದೇಶ್ವರ ಬೆಟ್ಟ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರು, ದಾನಿಗಳು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಇಲ್ಲಿರ್ತಕ್ಕಂಥ ವಯೋವೃದ್ಧರಿಗೆ ತಮ್ಮ ಕೈಲಾದಂತಹ ಸಣ್ಣ ಪುಟ್ಟ ಸಹಾಯಗಳನ್ನು ಮಾಡಿ ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀನಿ.
ಸೊ ನಮ್ಮ ಪುಷ್ಪಾಂಜಲಿ ಮೇಡಮ್ ಅವರು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದರು. ಏನು ಈ ಒಂದು ರುದ್ರಾಶ್ರಮ, ಕರುಣಾ ರುದ್ರಾಶ್ರಮಕ್ಕೆ ಸೊ ಒಂದು ಅವ್ರ ಕೈಲಾದಂತಹ ಆಹಾರ ಪದಾರ್ಥಗಳನ್ನು ವಿತರಿಸುತ್ತಾರೆ. ಸೊ ಭಕ್ತಾದಿಗಳು ತಾವು ಸಹ ಮುಂದಿನ ದಿವಸ ಇಂತಹ ಒಂದು ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿ. ಧನ್ಯವಾದಗಳು.